ಪರಿಸ್ಥಿತಿ ಬಂದಿರ್ತಕ್ಕಂಥದ್ದು ಅತಿ ದೊಡ್ಡ ದುರ್ದೈವ ನಾವು ಕೂಡ ಪಂದ್ಯಾವಳಿಗಳನ್ನು ವೀಕ್ಷಣೆ ಮಾಡಿರ್ತಕ್ಕಂಥದ್ದು ಯುವಕರಲ್ಲಿ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥ ಈ ಪಂದ್ಯಾವಳಿ ಬಂದು ಕ್ರಿಕೆಟ್ ಸತತ ಹದಿನೆಂಟು ವರ್ಷದಲ್ಲಿ ಆರ್ ಸಿ ಬಿ ತುಂಬ ಪ್ರಯತ್ನ ಮಾಡಿ ಈ ಬಾರಿ ಕಪ್ಪು ಗೆಲ್ತಾಯಿದೆ ಅಂತೇಳಿ ಗೆದ್ದಾದ ಮೇಲೆ ಏನು ಸಂರಕ್ಷಣೆ ಮಾಡ್ತು ಆ ಸಂಭ್ರಮ ಬಂದು ಬೆಂಗಳೂರಲ್ಲಿ ನಾವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ದೀಪಾವಳಿಗಿನ ಅತಿ ಹೆಚ್ಚು ಪಟಾಕಿಯನ್ನು ಸಿಡಿಸಿ ಸಂಭ್ರಮ ಆಚರಣೆ ಮಾಡ್ತಕ್ಕಂಥ ಏನಿತ್ತು ಅದೇ ಸಂಭ್ರಮ ಆಚರಣೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಏನು ಕ್ರಿಕೆಟ್ ತಂಡ ಹಬ್ಬದ ವಾತಾವರಣದಲ್ಲಿ ಗೆಲುವು ಸಾಧನೆ ಮಾಡಿ ಬೆಂಗಳೂರಿನಲ್ಲಿ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗೂ ಹಬ್ಬ ಮಾಡ್ತಕ್ಕಂಥ ವಾತಾವರಣ ಏನಿತ್ತು ಇಲ್ಲಿ ವ್ಯವಸ್ಥೆ ಇಲ್ಲದೆ ಮಾಡಿರ್ತಕ್ಕಂಥದ್ದು ಮೊದಲನೇದು ತಪ್ಪು ಇಷ್ಟು ದೊಡ್ಡ ಮಟ್ಟಕ್ಕೆ ಇರ್ತಕ್ಕಂಥ ಒಂದು ಪಂದ್ಯಾವಳಿಯ ಸಂಭ್ರಮಾಚರಣೆ ಅಷ್ಟು ಜನ ಉಳಿವಿಂದ ಬರ್ತಾ ಅಂತ ಹೇಳಿದ್ರೆ ಸೇಫ್ಟಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಇಲಾಖೆಗಳದ ಜವಾಬ್ದಾರಿ ಆ ಬೇಜವಾಬ್ದಾರಿ ಮಾಡಿ ಮಾಡಿರ್ತಕ್ಕಂಥದ್ದು ತಪ್ಪಿದೆ ಮಾಡಬಾರ್ದಾಗಿತ್ತು ಅವ್ರಿಗೂ ಗೊತ್ತಾಗಿತ್ತೋ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ ಯಾಕಂತೇಳಿದ್ರೆ ಸುಮಾರು ಒಳಗಡೆ ಹೋಗಾದ ಮೇಲೇ ಆಚೆ ಏನು ಅಂತ ಅವ್ರಿಗೆ ಅದು ಕ್ಷಣಗಳಲ್ಲಿ ಆಗಿರ್ತಕ್ಕಂಥ ಈ ಘಟನೆ ಕಾಳಿ ಹೆಂಗಂತ ಹೆಂಗಂತೇಳಿದ್ರೆ ಒಂದು ನಿಮಿಷ ಎರಡು ನಿಮಿಷ ಮೂರು ನಿಮಿಷದಾಗಿರ್ತಕ್ಕಂಥ ಈ ಘಟನೆ ಈ ಘಟನೆ ಆಗಿರ್ತಕ್ಕಂಥದ್ದು ದುರ್ದೈವ ಯಾರೇ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಏನಿದೆ ಅವ್ರಿಗೆ ಇದೊಂದು ಪರಿಹಾರ ಅವ್ರ ಕೈಯಲ್ಲೇ ಕೊಡಿಸ್ಬೇಕು ಅವ್ರಿಗೆ ಶಿಕ್ಷೆ ಆಗಬೇಕು ಯಾರು ಕುಟುಂಬಕ್ಕೆ ನಷ್ಟ ಆಗಿದೆ ಆ ನಷ್ಟ ಪರಿಹಾರನ ಇವತ್ತು ಏನು ಈ ಒಂದು ಸಂಸ್ಥೆಗಳು ಈ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಏನು ಮಾಡೋಕ್ಕೆ ಹೊಟ್ಟಿತ್ತು ಸಾಕಷ್ಟು ಹಣ ಗಳಿಸಿರ್ತಕ್ಕಂಥದ್ದು ಇದೆ ಹನ್ನೊಂದು ಜನ ಆಗಲಿ ಹದಿನೈದು ಜನ ಆಗಲಿ ಎಷ್ಟೇ ಜನ ಇದ್ದರೆ ಅಷ್ಟು ಜನಕ್ಕೆ ಅವರು ಕೋಟಿ ಕೊಟ್ಟರು ಕೂಡ ಕಡಿಮೆ ಅವರ ಮನೆಗಳಿಗೆ ಅವರ ಸಂಸಾರಕ್ಕೆ ಅವ್ರ ಮಕ್ಕಳು ಹೋಗಿರ್ತಕ್ಕಂಥ ಬಾಧೆಯನ್ನು ಅದಕ್ಕೆ ಏನಾದರೂ ಸ್ವಲ್ಪ ಅವರ ಹೊರೆ ಕಮ್ಮಿ ಹೇಳಿದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಜವಾಬ್ದಾರಿ ತಗೊಂಡು ಕೋಟಿ ಕೊಟ್ಟರು ಕೂಡ ಕಡಿಮೆನೆ ದಯಮಾಡಿ ಮನುಷ್ಯತ್ವ ಇದ್ದು ನಡೆದಿರ್ತಕ್ಕಂಥ ಘಟನೆಗೆ ಏನಾದರೂ ಒಂದು ನ್ಯಾಯ ಕೊಡಬೇಕಂತೇಳಿದ್ರೆ ಎಲ್ಲ ಕುಟುಂಬದವ್ರನ್ನ ಕರೆಸಿ ನಾನು ಮಾತಾಡ್ತಾ ಇದ್ದೆ ನಿಮಗೆ ಏನು ಕೊಟ್ಟರು ಅಲ್ಲಿ ಹೋದ್ಮೇಲೆ ಏನು ಭರವಸೆ ಕೊಟ್ಟರು ಅಂತ ಹೇಳಿದ್ರೆ ಅವ್ರಿಗೆ ಸಮರಿ ಡಿಸ್ಚಾರ್ಜ್ ಕೂಡ ಕೊಟ್ಟಿಲ್ಲ ಅವ್ರನ್ನ ಮಕ್ಕಳ ಮಕ್ಕಳು ಕರ್ಕೊಂಡು ವಾಪಸ್ ಬರ್ತಕ್ಕಂಥದ್ದೇ ಅವರು ಒದ್ದಾಡಿ ತಗೊಂಡಿದ್ದಾರೆ ಅವ್ರನ್ನ ಕರೆಸಿ ಯಾರ್ಯಾರು ನಷ್ಟ ಆಗಿದೆ ಯಾರ್ಯಾರಿಗೆ ಪ್ರಾಣ ಹೋಗಿದೆ ಮಕ್ಕಳಿಗೆ ಅವ್ರನ್ನ ತಂದೆ ತಾಯಿನ ಕರೆಸಿ ಅವ್ರನ್ನ ಕಷ್ಟ ಕೇಳಿ ಅವ್ರಿಗೆ ನಷ್ಟ ಆಗಿರ್ತಕ್ಕಂಥ ಬರೆಸ್ತಕ್ಕಂಥ ಮಾಡಿದ್ರೆ ಇದನ್ನು ಮಾನವತ್ವ ಇರ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಯಾರೇ ಇರ್ಬೋದು ಜವಾಬ್ದಾರಿ ಇರ್ತಕ್ಕಂಥವ್ರು ಮಾಡಿದ್ರೆ ಅವ್ರಿಗೂ ಒಳ್ಳೆಯದಾಗುತ್ತೆ ಅವರು ನೋವು ಮರೆಯೋದಕ್ಕೂ ಒಂದಷ್ಟು ವ್ಯವಸ್ಥೆ ಆಗುತ್ತೆ ದಯಮಾಡಿ ಇದರ ಮಾನವೀಯತೆಯಿಂದ ನೋಡಿ ದೊಡ್ಡ ಮಟ್ಟಕ್ಕೆ ಅವರಿಗೆ ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಳ್ಬೇಕಂತ ಈ ಮುಖಾಂತರ ನಾನು ವಿನಂತಿ ಮಾಡ್ತೀನಿ ಆರ್ ಸಿ ಆರ್ ಸಿ ಬಿ ಸಂಸ್ಥೆಯರು ಅಲ್ಲಿ ಯಾರು ಜವಾಬ್ದಾರಿ ಇತ್ತು ಅಂತ ಮಾಡ್ಬೇಕಂತಕ್ಕಂಥದ್ದನ್ನ ಜವಾಬ್ದಾರಿ ಯಾರಿಗಿದೆ ಅಂತಕ್ಕಂಥದ್ದು ನಿರ್ಣಯ ಮಾಡ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಒಂದೇ ಆ ತನಿಖೆಯಲ್ಲಿ ಯಾರು ಪ್ರೂವ್ ಆಗ್ತೋ ಅವರು ಒಡೆ ಆಗಬೇಕಾಗುತ್ತೆ ಅವ್ರಿಗೆ ಶಿಕ್ಷೆ ಆಗಬೇಕಾಗುತ್ತೆ ಪರಿಹಾರ ಕೂಡ ಅವರಿಂದನೇ ಕೊಡಿಸ್ಬೇಕಾಗತ್ತೆ ಕುಂಭಮೇಳದಲ್ಲಿ ಸಾಕಷ್ಟು ಕೋಟ್ಯಾಂತರ ಜನ ಒಂದು ದಿವಸಕ್ಕೆ ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ ಇಲ್ಲೇ ಒಂದು ಅವಘಡ ಆಗಲಿಲ್ಲ ಕಾರಣ ಹೇಳಿದ್ರೆ ಮಾಡಿರ್ತಕ್ಕಂಥ ಜವಾಬ್ದಾರಿ ವ್ಯವಸ್ಥೆ ಆ ಒಂದು ವ್ಯವಸ್ಥೆಯಲ್ಲಿ ಎಷ್ಟೇ ಜನ ನೀವು ಬಂದಿರತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದರೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ ಇದು ಭದ್ರತಾ ಲೋಪ ಮಾಡಿರ್ತಕ್ಕಂಥ ಸಿಸ್ಟಮು ತಗೊಳ್ಬೇಕಾಗಿರೋ ಮುಂಜಾಗ್ರತೆಗಳು ಏನು ತಗೋಬೇಕಾದ್ರೆ ತಗೊಂಡೇ ಇರ್ತಾ ಇರ್ತಕ್ಕಂಥದ್ದು ನಿರ್ಧಾರಗಳಿಂದನೇ ಇದು ಆಗಿರ್ತಕ್ಕಂಥದ್ದು ಇದರಲ್ಲಿ ಯಾರು ಮಾಡಬೇಕಾಗಿತ್ತು ಯಾರು ಜವಾಬ್ದಾರಿ ತಗೊಂಡಿಲ್ಲ ಅವರೇ ಹೊಣೆ ಆಗ್ತಾರೆ ಕಾಂಗ್ರೆಸ್ ಆಗಲಿ ರಾಜಕಾರಣ ಮಾತಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ ಇದು ಮಾನವೀಯತೆ ದೃಷ್ಟಿಯಿಂದ ಇವತ್ತು ಏನಿದೆ ಅದು ಒಂದು ಪರಿಹಾರ ಮಾಡಬೇಕಾಗಿರ್ತಕ್ಕಂಥದ್ದು ಮಾನವೀಯತೆ ಇದು ರಾಜಕಾರಣ ತರಂಗಿಲ್ಲ ಯಾರು ರಾಜಕಾರಣ ಮಾತಾಡೋಂಗಿಲ್ಲ ಇದ್ರ ಯಾರು ಜವಾಬ್ದಾರಿ ಇದೆಯಾ ಅವರು ಅದು ಜವಾಬ್ದಾರಿ ಹೊರಗಬೇಕು ಪರಿಹಾರ ಮಾಡ್ತಕ್ಕಂಥದ್ದು ಆ ಕುಟುಂಬಗಳಿಗೆ ನಷ್ಟ ಇರ್ತಕ್ಕಂಥದ್ದು ಕರೆದು ಅವರಿಗೆ ದೊಡ್ಡ ಮಟ್ಟಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಅವರು ಮಾನವೀಯತೆ ಆಗುತ್ತೆ ಯಾವುದೇ ಪಕ್ಷ ಆಗಲಿ ಯಾರೇ ವ್ಯಕ್ತಿ ಆಗಲಿ ಇರ್ತಕ್ಕಂಥದ್ದು ಸರ್ಕಾರದಿಂದ ಸರ್ಕಾರ ಮಾಡಬೇಕಾಗಿರ್ಥ ಜವಾಬ್ದಾರಿ ಅವರೇ ಜವಾಬ್ದಾರಿ ತಗೊಂಡು ವಿಧಾನಸೌಧ ಖರ್ಚು ಖರೀದಿರ್ತಕ್ಕಂಥದ್ದು ಸರ್ಕಾರವೇ ಅವರು ತಗೊಳ್ಬೇಕಾದ ಭದ್ರತಾ ವೈಫಲ್ಯಗಳು ಏನಾಗಿರ್ತಕ್ಕಂಥ ಒಂದು ತುರ್ತು ವ್ಯವಸ್ಥೆಯಲ್ಲಿ ಏನು ಮಾಡಿರ್ತಕ್ಕಂಥದ್ದೇ ಇವತ್ತು ಲೋಪ ಆಗಿರ್ತಕ್ಕಂಥದ್ದು ಲೋಪದಿಂದ ಆಗಿರ್ತಕ್ಕಂಥ ಇದು ವ್ಯವಸ್ಥೆ ಕೊಡ್ತಕ್ಕಂಥದ್ದು ನ್ಯಾಯಾಂಗ ತನಗೆ ಆಗಿ ಯಾರು ನ್ಯಾಯಾಂಗದಲ್ಲಿ ಯಾರು ಅದನ್ನು ಜವಾಬ್ದಾರಿ ತೊಗೊಂತಾರೆ ಯಾರು ತಪ್ಪು ಮಾಡಿರ್ತಕ್ಕಂಥದ್ದೇ ಯಾರು ಕೊಡಬೇಕನ್ನಿಸೋದಕ್ಕಂಥ ನ್ಯಾಯಾಂಗದಲ್ಲೇ ಆಗಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಯಾಕಂದರೆ ಇವತ್ತು ನೀನಾ ನಾನಾ ಅಂತಕ್ಕಂಥ ವಾದ ಆಗುತ್ತೆ ನಾನಲ್ಲ ಅಂತ ಹೇಳ್ತಕ್ಕಂಥದ್ದು ನಡೀತದೆ ಇದನ್ನು ತನಿಖೆಯಿಂದನೇ ಶೀಘ್ರ ಮುಗಿಸಿ ಕುಟುಂಬದವ್ರನ್ನ ಕರೆದು ಅವ್ರಿಗೆ ಮಾನವೀಯತೆಯಿಂದ ಅವ್ರಿಗೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇರ್ತಕ್ಕಂಥದ್ದು ಸರ್ಕಾರ ಬಿ ಜೆ ಪಿ ಮಾನವೀಯತೆಯಿಂದ ನಾನು ಹೋದೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರು ಇಬ್ಬರಿದ್ರು ನಾವು ಓದೆ ನಾವು ನೋಡಿದ್ವಿ ಮಾನವೀಯತೆಯಿಂದ ನಾವು ಏನು ಮಾಡಬೇಕು ಅದನ್ನು ಸಹಾಯ ಮಾಡ್ಕೊಂಡಿದ್ವಿ ಆ ರೀತಿ ಬಿ ಜೆ ಪಿ ಪಕ್ಷನೇ ಅಲ್ಲ ಪಕ್ಷಾತೀತವಾಗಿ ವೈಯಕ್ತಿಕವಾಗಿ ಯಾರು ಬೇಕಾದರೂ ಸಹಾಯ ಮಾಡ್ಬೋದು ಅವನು ನಮ್ಮ ಪಕ್ಷದಲ್ಲೂ ಮಾಡ್ಬೋದು ವೈಯಕ್ತಿಕವಾಗಿ ಎಲ್ಲರೂ ಮಾಡ್ಬೋದು ಜಾತಿ ಇಲ್ಲ ಇದಕ್ಕೆ ಈ ಮಾನವೀಯತೆಯನ್ನು ನೋಡಿ ಮಾಡ್ತಕ್ಕಂಥದ್ದು ವಿಷಯ ಹನ್ನೊಂದು ಜನ ಮಕ್ಕಳಿಗೆ ಅವತ್ತು ಅವ್ರ ತಾಯಿಯಿಂದ ಬಾಧೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ನೋಡ್ಕೊಂಡು ಬಂದಿದ್ದೀನಿ ಮಾನವೀಯತೆ ಎಂದು ಎಲ್ಲರೂ ಮಾಡಬೇಕು ಬರೀ ಪಕ್ಷದವರೇ ಅಲ್ಲ ಸರ್ಕಾರವೇ ಅಲ್ಲ ಮಾನವೀಯತೆಯನ್ನು ಎಲ್ಲರೂ ಮಾಡಿದ್ರೆ ಒಳ್ಳೆಯದು ಅಂತ ಅಂತ ನನಗೆ ಅನಿಸುತ್ತೆ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಹೋಗಿದ್ದೆ ಅವತ್ತು ದೇವಸ್ಥಾನದಲ್ಲೇ ಅವತ್ತು ಕೂಡ ನಾನು ಎಲ್ರಿಗೂ ವಿಶ್ ಮಾಡಿ ಪಂದ್ಯ ಗೆಲ್ಲಬೇಕು ಅಂತಕ್ಕಂಥದ್ದು ಏನು ಅಲ್ಲಿಂದ ನಾನು ವಿಶ್ ಮಾಡಿದ್ದು ಅಷ್ಟೊಂದು ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದ್ದಕ್ಕಿದ್ದಂಗೆ ಇವತ್ತು ಶೋಕಾಚರಣೆ ಇಡೀ ನಮ್ಮ ಕರ್ನಾಟಕ ಅಲ್ಲ ಭಾರತದಲ್ಲಿ ಇಡೀ ವಿಶ್ವ ನೋಡ್ತಾ ಇದೆ ಎಷ್ಟು ಸಂಭ್ರಮಾಚರಣೆ ನೋಡಿದ್ರೂ ಅದಕ್ಕಿಂತ ಹೆಚ್ಚು ಇವತ್ತು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆ ಇವತ್ತು ಇಡೀ ವಿಶ್ವ ನೋಡ್ತಾ ಇದೆ ಇದು ಆಗಬಾರ್ದಾಗಿರ್ತಕ್ಕಂಥ ಕೆಲಸ ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಪೂರ್ವ ಸಿದ್ಧತೆಗಳು ತುಂಬ ಅವಶ್ಯಕತೆ ಜವಾಬ್ದಾರಿ ಇರ್ತಕ್ಕಂಥವರು ಯಾರೇ ಇರಲಿ ಸರ್ಕಾರ ಇರ್ಬೋದು ಇಲಾಖೆ ಇರ್ಬೋದು ಸರ್ಕಾರದ ಇಲಾಖೆಯಲ್ಲಿ ಏನು ಭದ್ರತಾ ಇರ್ಬೋದು ಅವ್ರ ಕರ್ತವ್ಯ ಇವತ್ತು ಹನ್ನೊಂದು ಜನ ಏನು ಯುವಕರು ಏನು ಮರಣ ಹೊಂದಿದ್ದಾರೆ ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ಎರಡು ಊರು ಒಂದು ಕುರುಟಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಒಬ್ಬ ಪಿ ಯು ಸಿ ಮುಗಿಸಿ ಡೆಂಟಲ್ ಡಾಕ್ಟ್ರಾಗಿ ಓದ್ತಾ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅದೇ ರೀತಿ ನಮ್ಮ ಗೋಪಲ್ಲಿ ಅಂತ ಪಕ್ಕದಲ್ಲೇ ಚಿಂತಾಮಣಿ ಪಕ್ಕದಲ್ಲೇ ಆ ಒಂದು ಊರಲ್ಲಿ ಕೂಡ ನಾನು ಹೋಗಿದ್ದೆ ಅವರ ಒಂದು ಕುಟುಂಬಸ್ಥರನ್ನ ಅವರ ತಂದೆ ತಾಯಿನ ಮಾತಾಡ್ಬೇಕಂತ ಹೋದೆ ನಾನು ಅವರು ರೈತರು ಇಲ್ಲಿ ಸಾಕಷ್ಟು ಕಷ್ಟಪಟ್ಟು ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೆಂಗಳೂರಿಗೆ ಹೋಗಿ ಕೂಲಿ ಕಾರ್ಮಿಕ ಕೆಲಸ ಮಾಡಿಕೊಂಡು ಮಕ್ಕಳನ್ನು ಓದಿಸಿ ಆ ಹುಡುಗ ಇಪ್ಪತ್ತೆರಡು ವಯಸ್ಸು ಆ ಹುಡುಗನಿಗೆ ವಿದ್ಯಾಭ್ಯಾಸ ಮುಗಿಸಿ ಅವನು ಈಗ ಕೆಲಸಕ್ಕೆ ಸೇರಿ ಒಂದು ವರ್ಷ ಆಗಿ ಒಂದು ಕುಟುಂಬ ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಬಂದಿರತಕ್ಕಂಥ ಒಬ್ಬ ಯುವಕ ತುಂಬ ಗಟ್ಟಿಯಾಗಿದ್ದ ಅವನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಆಸಕ್ತಿ ಇದರಿಂದ ಏನು ನಮ್ಮ ಸಂಭ್ರಮ ಆಚರಣೆ ಏನು ಮಾಡಿರ್ತಕ್ಕಂಥ ನೋಡಬೇಕು ಅಂತ ಹೋಗಿರ್ತಕ್ಕಂಥ ಯುವಕ ಅವರು ಹೇಳ್ತಾಯಿದ್ರು ಅವರು ತಾಯಿ ಪಾಪ ನನ್ನ ಮಗ ಸಹಾಯಕ್ಕಿಂತ ಮುಂಚೆ ನಾಲ್ಕೈದು ಜನನ ಅವ್ರನ್ನ ಬದುಕೋಕ್ಕೂ ಹೋಗಿ ಅವನೇ ಬಲಿಯಾಗಿದ್ದಾನೆ ನಮಗೆ ಹತ್ತು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು ಹತ್ತು ಲಕ್ಷ ಅಲ್ಲ ನಾವು ನನಗೆ ಎಷ್ಟೇ ದುಡ್ಡು ಕೊಟ್ಟರು ನನ್ನ ನಾನು ಸಾಯೋವರೆಗೂ ನಾನು ಇದನ್ನು ಮರೆಯೋಕ್ಕಾಗಲ್ಲ ನನ್ನ ಮಗ ಬರಲ್ಲ ನಮ್ಮನ್ನು ನೋವು ತಳ್ಳಿದ್ದು ಒಂದು ದೊಡ್ಡ ದುರಂತ ಮಾಡಿ ನಮಗೆ ಇವತ್ತು ನಾನು ಕೂತಿದ್ದೀನಿ ಅಂತ ಎಂಬ ಮಾತಾಡೋಕ್ಕೆ ಮಾತಾಡ್ತದೆ ನನಗೆ ನೋಡೋಕ್ಕಾಗುತ್ತಾ ಪರಿಸ್ಥಿತಿ ಇರಲಿಲ್ಲ ಇವತ್ತು ಏನು ಈ ದುರಂತ ನಡೀಬಾರ್ದಾಗಿತ್ತು ದುರಂತ ನಡೆದಿದೆ ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳೇನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ ಅದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಈ ಬೇಜವಾಬ್ದಾರಿಯಲ್ಲಿರ್ತಕ್ಕಂಥ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು